ಎಲ್ಲರಿಗೂ ನಮಸ್ಕಾರಗಳು. ಕಲ್ಯಾಣ ಕರ್ನಾಟಕದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಿದಂಥ ಕಾರಟಗಿಯ ಸಮಸ್ತ ಜನತೆಗೆ ಹಾಗೂ ದಿವ್ಯ ಸಾನ್ನಿಧ್ಯವನ್ನು ಇರ್ತಕ್ಕಂಥ ಶ್ರೀ ಮರಳಸಿದ್ದಯ್ಯ ಸ್ವಾಮೀಜಿಯವರಿಗೆ ಹಾಗೂ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಶ್ರೀ ಬಸವರಾಜ್ ಸರ್ಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಭಾರತಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ಕರೆ, ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಆಗಿನ ಕಾಲದಲ್ಲಿ ಹೈದರಾಬಾದ್ ಕರ್ನಾಟಕ ಅಂತ ಕರಿತಾ ಇದ್ರು. ಈ ಹೈದರಾಬಾದ್ ಕರ್ನಾಟಕಕ್ಕೆ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಸ್ವಾತಂತ್ರ್ಯ ಸಿಗುತ್ತೆ. ಇಡೀ ಅಖಂಡ ಭಾರತ ಸ್ವಾತಂತ್ರ್ಯಗೊಂಡು ಹದಿಮೂರು ತಿಂಗಳಾದ ನಂತರ ಈ ಹೈದರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. ಈ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಿಕ್ಕೆ ನಮ್ಮ ಮೇಲೆ ದೌರ್ಜನ್ಯ ಎಸಗಿದಂಥ ಹೈದರಾಬಾದ್ ನಿಜಾಮ ಎಷ್ಟು ಕಗ್ಗೋಲ ಕಗ್ಗೊಲೆಗಳನ್ನು ಮಾಡಿದ್ದ, ರಕ್ತವನ್ನು ಹರಿಸಿದ್ದ ಅಂತಂದರೆ, ಇಲ್ಲಿಯ ಗೃಹ ಸಚಿವರಾದಂಥ ಆಗಿನ ಉಕ್ಕಿನ ಮನುಷ್ಯರಾದಂಥ ಶ್ರೀ ಸರ್ದಾರ್ ವಲ್ಲಭಾಯ್ ಪಟೇಲ್ರ ನೇತೃತ್ವದಲ್ಲಿ ಪೊಲೀಸ್ ಕಾರ್ಯಾಚರಣೆಯನ್ನು ಮಾಡುವುದರ ಮುಖಾಂತರವಾಗಿ ಈ ಹೈದರಾಬಾದ್ ನಿಜಾಮನನ್ನು ಹತ್ತಿಕ್ಕಿ ಈ ಹೈದರಾಬಾದನ್ನು ಭಾರತಕ್ಕೆ ವಿಲೀನಗೊಳಿಸಿ ಪೂರ್ಣವಾಗಿ ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಈ ಹದಿಮೂರು ತಿಂಗಳುಗಳ ಕಾಲ ನಡೆದಂಥ ಘನಘೋರ ಯುದ್ಧ ಇದು ನಿಜಕ್ಕೂ ರಕ್ತ ಪಿಪಾಸು ಅಂತಲೇ ಕರೀಲಿಕ್ಕೆ ಇಷ್ಟಪಡುತ್ತೆ ಬಂಧುಗಳೇ. ಯಾಕಂತಂದರೆ ಹತ್ತೊಂಬತ್ತು ನೂರ ನಲವತ್ತೇಳು ಭಾರತ ಸ್ವಾತಂತ್ರ್ಯಕ್ಕೆ ಅನೇಕ ನೇತಾರರ ಮೇಲೆ, ಅನೇಕ ರಕ್ತದ ಮೇಲೆ ನಮಗೆ ಸ್ವಾತಂತ್ರ್ಯ ಬರುತ್ತೆ. ಸ್ವಾತಂತ್ರ್ಯ ಬಂದಾಗಿಯೂ ಸಹ ಭಾರತದಲ್ಲಿ ಐನೂರ ಅರವತ್ತಕ್ಕೂ ಅಧಿಕ ಸಂಸ್ಥಾನಗಳು ಇದ್ದು ಎಲ್ಲವೂ ಸ್ವಇಚ್ಛೆಯಿಂದ ಭಾರತಕ್ಕೆ ಸೇರ್ಪಡೆಗೊಂಡ್ರೆ, ಆ ಗುಜರಾತಿನ ಜುನಗಢದ ನವಾ ನವಾಬ ಮತ್ತು ಕಾಶ್ಮೀರದ ಸುಲ್ತಾನ್ ಮತ್ತು ಹೈದರಾಬಾದಿನ ಏನು ನಿಜಾಮ ಭಾರತಕ್ಕೆ ಸೇರ್ಪಡೆಗೊಂಡಿರೋದಿಲ್ಲ. ನಾವು ಪ್ರತ್ಯೇಕವಾಗಿ ಪಾಕಿಸ್ತಾನವನ್ನು ಸೃಷ್ಟಿ ಮಾಡುತ್ತೇವೆ, ನಾವು ಇಲ್ಲೇ ಉಳಿದುಕೊಳ್ತೇವೆ ಅಂತೇಳಿ ಹೇಳ್ತಾ ಇರ್ತಾನೆ ಮತ್ತು ಸ್ವತಂತ್ರ ದೇಶವಾಗಿ ಉಳಿತೇವೆ ಅಂತೇಳಿ ಹೈದರಾಬಾದ್ ನಿಜಾಮ ಹೇಳ್ತಾ ಇರ್ತಾನೆ. ಆದರೆ ಇದೆಲ್ಲವನ್ನು ಮಟ್ಟ ಹಾಕಬೇಕು ಅಂಥೇಳಿ ಒಂದು ಕಾರ್ಯಾಚರಣೆಯನ್ನು ರೂಪುಗೊಳಿಸ್ತಾರೆ. ಯಾಕಂದರೆ ಕಾಸಿಂ ರಿಜ್ವಿ ಅಂತಕ್ಕಂಥ ಒಬ್ಬ ನೇತಾರ ರಜಾಕಾರರು ಅಂತಕ್ಕಂಥ ಒಂದು ತಂಡವನ್ನು ಕಟ್ಟಿಕೊಂಡು ಇಡೀ ಈ ಹೈದರಾಬಾದ್ ಕರ್ನಾಟಕದ ಪ್ರಾಂತ್ಯಗಳ ಮೇಲೆ ದಾಳಿ ಮಾಡೋದು, ಇಲ್ಲಿರ್ತಕ್ಕಂಥ ದುಡ್ಡನ್ನು ದೋಚೋದು, ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗೋದು ಮತ್ತು ಅಕ್ರಮವಾಗಿ ಅನ್ಯ ಧರ್ಮಕ್ಕೆ ಮತಾಂತರಗೊಳಿಸ್ತಕ್ಕಂಥ ಕೆಲಸವನ್ನು ಆ ಕಾಸಿಂ ರಿಜ್ವಿ ಮಾಡ್ತಾ ಇರ್ತಾನೆ ರಜಾಕಾರರ ದಾಳಿ ಮಾಡಿ. ಈ ರಜಾಕಾರರ ದಾಳಿಯನ್ನು ಮಟ್ಟಿಕ್ಬೇಕು ಅಂಥೇಳಿ ನಮ್ಮ ಭಾಗದಲ್ಲೇ ಇರ್ತಕ್ಕಂಥ ಉತ್ತರ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರೀಪಡತಕ್ಕಂಥ ಗೋರ್ಟಾ ಅಂತ ಗ್ರಾಮದಲ್ಲಿ ಒಂದು ದೊಡ್ಡ ಹತ್ಯಾಕಾಂಡ ಆಗುತ್ತೆ ಬಂಧುಗಳೇ. ಆ ಕಾಶಿಂ ರಿಜ್ವಿಯ ಅನುಯಾಯಿಯನ್ನು ಕೊಲ್ಲಿದ ಕಾರಣಕ್ಕಾಗಿ ಇಡೀ ಗೋರ್ಟಾ ಗ್ರಾಮಕ್ಕೆ ಬೆಂಕಿಯನ್ನು ಹಾಕಿ ಎರಡ್ನೂರು ಜನರನ್ನ ದಹಿಸ್ತಾರೆ. ಇದು ಇಡೀ ದೇಶಕ್ಕೆ ವಿಷಯವನ್ನು ಮುಟ್ಟಿದಾಗ ಆ ನಮ್ಮ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಇದರ ಮೇಲೆ ಒಂದು ಪೊಲೀಸ್ ಕಾರ್ಯಾಚರಣೆಯನ್ನು ಮಾಡಿ ಇದನ್ನ ಹತ್ತಿಕ್ಕಬೇಕು, ಇದನ್ನು ಭಾರತಕ್ಕೆ ಸೇರಿಸಬೇಕು ಅಂತ ಹೇಳಿ ಆಪರೇಷನ್ ಪೋಲೋ ಅಂತ ಹೇಳಿ ಒಂದು ಕಾರ್ಯಾಚರಣೆಯನ್ನು ಮಾಡ್ತಾರೆ. ಈ ಆಪರೇಷನ್ ಪೋಲೋ ಹತ್ತೊಂಬತ್ತು ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿಮೂರರಂದು ಶುರುವಾಗುತ್ತೆ. ನಾಲ್ಕು ದಿನಗಳ ಕಾಲ ನಡೆಯುತ್ತೆ. ಎಂಟು ದಿಕ್ಕುಗಳ ಕಡೆಯಿಂದ ನನ್ನ ಸೈನ್ಯ ಸುತ್ತುವರಿಯುತ್ತೆ. ಈ ನಾಲ್ಕೇ ನಾಲ್ಕು ದಿನದಲ್ಲಿ ಈ ಹೈದರಾಬಾದ್ ನಿಜಾಮನನ್ನು ಹತ್ತಿಕ್ಕಿ ಸೆಪ್ಟೆಂಬರ್ ಹದಿನೇಳರಂದು ಇಡೀ ಹೈದರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಡ್ತಾರೆ. ಆ ಸ್ವಾತಂತ್ರ್ಯವನ್ನು ನಾವು ಬಳಸ್ಕೊಳ್ತಾ ಇದ್ದೇವೆ. ಇತ್ತೀಚೆಗೆ ನಾವು ಹೈದರಾಬಾದ್ ಕರ್ನಾಟಕ, ಹಿಂದುಳಿದ ಪ್ರದೇಶ ಇದೆಲ್ಲದರ ಹಣೆಪಟ್ಟಿಯನ್ನು ಹಿಂದಾಕಿ ಕಲ್ಯಾಣ ಕರ್ನಾಟಕ ಅಂತೇಳಿ ನಮ್ಮನ್ನು ಕರಿತಾ ಇದ್ದಾರೆ. ಈ ಕಲ್ಯಾಣ ಕರ್ನಾಟಕದ ಮುಖಾಂತರವಾಗಿ ನಾವು ಅಭಿವೃದ್ಧಿಯತ್ತ ದಾಪು ಕಾಲನ್ನು ಹಾಕ್ತಾ ಇದ್ದೇವೆ. ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಿಕ್ಕೆ ಹದಿಮೂರು ತಿಂಗಳು ಲೇಟ್ ಆಯಿತು. ಅಭಿವೃದ್ಧಿಯಲ್ಲಿ ಸಹ ಹಿಂದಿದ್ದೇವೆ ಅಂತೇಳಿ ಹಿಂದುಳಿದ ಪ್ರದೇಶ ಅಂತ ಕರಿತಾ ಇದ್ರು. ಆದರೂ ನಮ್ಮ ಭಾಗದಲ್ಲಿ ಸಹ ತುಂಬ ಜನ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಗಳಿದ್ದಾರೆ, ಇಲ್ಲಿಯೂ ಸಹ ಅನೇಕ ಜನ ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ. ಇದೆಲ್ಲದರ ಪರಿಣಾಮವಾಗಿ ಇವತ್ತು ಅಭಿವೃದ್ಧಿ ಮತ್ತು ಕಲ್ಯಾಣ ಕರ್ನಾಟಕ ಅಂತೇಳಿ ನಮಗೊಂದು ಹೆಸರು ಬಂದಿದೆ ಬಂಧುಗಳೇ. ಈ ಕಲ್ಯಾಣ ಕರ್ನಾಟಕವನ್ನು ಇನ್ನೂ ಸುಂದರಗೊಳಿಸಲಿಕ್ಕೆ ಈ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತ ಜನತೆಯು ಸಹ ಸಹಕರಿಸಬೇಕು. ಈ ಭಾಗದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಎಲ್ಲ ನೇತಾರರನ್ನು ನೆನೆಯೋಣ, ತಾಯಂದ್ರನ್ನು ಸ್ಮರಿಸೋಣ. ಎಲ್ಲರಿಗೂ ಸಹ ಮತ್ತೊಮ್ಮೆ ಕಲ್ಯಾಣ ಕರ್ನಾಟಕ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸ್ತೇನೆ ಬಂಧುಗಳೇ. ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿವಸ ನಮ್ಮ ಹೈದರಾಬಾದ್ ಕರ್ನಾಟಕ ಸ್ವತಂತ್ರ ದಿನಾಚರಣೆ. ನಮಗೆಲ್ಲರಿಗೂ ಇಡೀ ಭಾರತ ದೇಶಕ್ಕೆ ಆಗಸ್ಟ್ ಹದಿನೈದನೇ ತಾರೀಕಿಗೆ ಸ್ವತಂತ್ರ ಸಿಕ್ಕರೆ ನಮಗೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಗೆ ಸ್ವತಂತ್ರ ಸಿಕ್ಕಿರ್ತಕ್ಕಂಥದ್ದು. ಅದು ಯಾವ ಕಾರಣಕ್ಕಾಗಿ ಅಂದರೆ ನಿಜಾಮರ ಒಂದು ಆಳ್ವಿಕೆಯಲ್ಲಿರ್ತಕ್ಕಂಥ ಈ ಹೈದರಾಬಾದ್ ಕರ್ನಾಟಕ ಅವರ ಆಧೀನದಿಂದ ನಾವು ಇವತ್ತಿಗೆ ಮುಕ್ತಗೊಂಡು ಇವತ್ತಿನ ದಿವಸ ನಾವು ಸ್ವತಂತ್ರ ದಿನಾಚರಣೆ ಆಚರಿಸ್ತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ನಮ್ಮೆಲ್ಲರಿಗೂ ಸಹಕರಿಸಿರ್ತಕ್ಕಂಥ ಎಲ್ಲ ಎಲ್ಲರಿಗೂ ತುಂಬ ಧನ್ಯವಾದಗಳು. ಮತ್ತು ಇದರ ಒಂದು ವಿಷಯವಾಗಿ ಸಂಪೂರ್ಣವಾಗಿ ತಮಗೆ ಮನಮುಟ್ಟುವಂತೆ ನಮ್ಮೆಲ್ಲರಿಗೂ ತಿಳಿಸಿರ್ತಕ್ಕಂಥ ಶರಣೇಗೌಡ ಬೂದುಂಪ ಅವರಿಗೂ ಮತ್ತು ಪೊಲೀಸ್ ಇಲಾಖೆಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆ ಶುಭಾಶಯಗಳು.
ತಮ್ಮೆಲ್ಲರಿಗೂ ಈ ಒಂದು ಕರ್ನಾಟಕ ಕಲ್ಯಾಣ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಪ್ಲ ಧ್ವಜಾರೋಹಣ ನೆರವೇರಿಸಿದಂಥ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತೇನೆ.
ನಮಸ್ಕಾರಗಳು. ಈ ಒಂದು ಆಚರಣೆ ಸ- ಕ- ನಮ್ಮ ಕರ್ನಾ ಇಡೀ ಆ, ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಆ, ವ- ಇಂಥ ಒಂದು ಈ ಆಚರಣೆಯಲ್ಲಿ ಭಾಳ ಭಾಗಿಯಾಗಿರ್ತಕ್ಕಂಥ ಎಲ್ಲ ದ ಗಣ್ಯಮಾನ್ಯರಿಗೂ ನನ್ನ ಒಂದು ಶುಭಾಶಯಗಳನ್ನು ತಿಳಿಸುತ್ತಾ, ಎಲ್ಲ ಕ ಇದು ಚೆನ್ನಾಗಿ ನಡೆಯ ನೆರವೇರಿಸಿಕೊಟ್ಟಂತಹ ನಮ್ಮ ಮರಳಸಿದ್ದಯ್ಯ ಸ್ವಾಮಿ ಅವರಿಗೂ ಮತ್ತು ನಮ್ಮ ಒಂದು ಪೊಲೀಸ್ ಆಯುಕ್ತರು, ಮ- ಪೊಲೀಸ್ ಸ್ಟೇಷನ್ನಿನ ಸಿಬ್ ಎಲ್ಲ ಸಿಬ್ಬಂದಿಗಳು ಧನ್ಯವಾದಗಳು ಮತ್ತು ಗ್ರಾಮದ ಗಣ್ಯರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.